ದಾಂಡೇಲಿಯಲ್ಲಿ 2ನೇ ತಾಲೂಕು ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ವೈಭವದ ಚಾಲನೆ. ಕನ್ನಡ ಸಾಹಿತ್ಯ ಕ್ಷೇತ್ರಕ್ಕೆ ಉತ್ತರ ಕನ್ನಡ ಜಿಲ್ಲೆ ತನ್ನದೇ ಆದ ವಿಶಿಷ್ಟ ಕೊಡುಗೆಯನ್ನು ನೀಡಿದೆ. ಇಲ್ಲಿನ ಪ್ರಾಕೃತಿಕ ಸೌಂದರ್ಯ ಕವಿ ಮನಸ್ಸನ್ನು ಆಕರ್ಷಿಸುತ್ತಿದೆ. ಸಂಸ್ಕಾರಯುತವಾದ ನಡವಳಿಕೆ ಮತ್ತು ಆದರ್ಶ ಸಂಸ್ಕೃತಿಯನ್ನು ಮೆರೆದ ಸರ್ವ ಜನಾಂಗದ ಶಾಂತಿಯ ತೋಟದ ರೂಪದಲ್ಲಿ ಉತ್ತರ ಕನ್ನಡ ಜಿಲ್ಲೆಯಿದೆ. ಕನ್ನಡ ಸಾರಸ್ವತ ಲೋಕಕ್ಕೆ ಉತ್ತರ ಕನ್ನಡ ಜಿಲ್ಲೆಯ ಕೊಡುಗೆ ಮಹತ್ವಪೂರ್ಣವಾಗಿದೆ ಎಂದು ಹಿರಿಯ ಸಾಹಿತಿಗಳಾದ ಬೆಂಗಳೂರಿನ ಡಾಕ್ಟರ್ ಚಿಂತಾಮಣಿ ಕೋಡ್ಲೆಕೆರೆ ಅವರು ಹೇಳಿದರು. ಅವರು ಇಂದು ಗುರುವಾರ ಬೆಳಿಗ್ಗೆ 11 ಗಂಟೆಗೆ ದಾಂಡೇಲಿ ನಗರದ ಕಾರ್ಮಿಕ ಭವನದಲ್ಲಿ ನಡೆದ ದಾಂಡೇಲಿ ತಾಲೂಕು ಎರಡನೇ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಉದ್ಘಾಟಿಸಿ ಮಾತನಾಡುತ್ತಿದ್ದರು. ಜಿಲ್ಲೆಯ ಕನ್ನಡ ಸಾಹಿತ್ಯ ಪರಿಷತ್ ಬಿ.ಎನ್. ವಾಸರೆಯವರ ಸಾರಥ್ಯದಲ್ಲಿ ಅತ್ಯುತ್ತಮವಾಗಿ ಹಾಗೂ ಮಾದರಿಯಾಗಿ ಕನ್ನಡದ ಕಾರ್ಯಕ್ರಮಗಳನ್ನು ಆಯೋಜಿಸುತ್ತಿದೆ. ಜಿಲ್ಲೆಯ ಕನ್ನಡ ಸಾಹಿತ್ಯ ಪರಿಷತ್ ಹೊಸತನದ ಕಾರ್ಯಕ್ರಮಗಳ ಮೂಲಕ ರಾಜ್ಯಕ್ಕೆ ಮಾದರಿಯಾಗಿದೆ. ಸರ್ವಧರ್ಮೀಯರು ಒಳಗೊಂಡ ಪ್ರಕೃತಿ ಸೌಂದರ್ಯದ ಮಡಿಲಲ್ಲಿ ಇರುವ ದಾಂಡೇಲಿಯಲ್ಲಿ ಇಂತಹ ಸಾಹಿತ್ಯ ಸಮ್ಮೇಳನಗಳ ಪ್ರಭಾವದಿಂದ ಕನ್ನಡ ಸಾರಸ್ವತ ಲೋಕಕ್ಕೆ ಮತ್ತಷ್ಟು ಮಗದಷ್ಟು ಸಾಹಿತ್ಯ ಕೃತಿಗಳು ಬರುವಂತಾಗಲಿ ಎಂದರು. ಕಾರ್ಯಕ್ರಮದಲ್ಲಿ ನಿಕಟಪೂರ್ವ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾದ ಡಾಕ್ಟರ್ ಆರ್.ಜಿ. ಹೆಗಡೆ ಅವರು ಸಮ್ಮೇಳನದ ಸರ್ವಾಧ್ಯಕ್ಷರಾದ ಉಸ್ತಾದ್ ಕೆ.ಎಲ್. ಜಮಾದಾರ್ ಅವರಿಗೆ ಕನ್ನಡದ ಧ್ವಜವನ್ನು ಹಸ್ತಾಂತರಿಸಿದರು. ಡಾಕ್ಟರ್ ಆರ್.ಜಿ. ಹೆಗಡೆಯವರ ಅನುವಾದಿತ ನಿನ್ನ ರೇಷ್ಮೆಯಂತಹ ಕೂದಲುಗಳು ಎಂಬ ಕೃತಿಯನ್ನು ಈ ಸಂದರ್ಭದಲ್ಲಿ ಬಿಡುಗಡೆಗೊಳಿಸಲಾಯಿತು. ನಂತರ ಮಾತನಾಡಿದ ಡಾಕ್ಟರ್ ಆರ್.ಜಿ. ಹೆಗಡೆ ಅವರು, ಜಿಲ್ಲೆಯ ಕನ್ನಡ ಸಾಹಿತ್ಯ ಪರಿಷತ್ ವಿನೂತನ ಕಾರ್ಯಕ್ರಮಗಳ ಮೂಲಕ ಕನ್ನಡದ ಭಾಷಾ ಬೆಳವಣಿಗೆಗೆ ಮಹತ್ವಪೂರ್ಣ ಕೊಡುಗೆಯನ್ನು ನೀಡುತ್ತಿದೆ ಎಂದರು. ನಗರಸಭೆಯ ಪೌರಾಯುಕ್ತರಾದ ಆರ್.ಎಸ್. ಪವಾರ್ ಅವರು, ಕನ್ನಡ ನಮ್ಮ ತಾಯಿ ಭಾಷೆ. ಮಧುರ ಕಂಠದ ಭಾಷೆಯಾಗಿರುವ ಕನ್ನಡವನ್ನು ಅನ್ಯ ಭಾಷಿಕರು ಕೂಡ ಸುಲಲಿತವಾಗಿ ಕಲಿಯಲು ಸಾಧ್ಯ ಎಂದರಲ್ಲದೆ, ಕನ್ನಡದ ನೆಲದಲ್ಲಿ ಹುಟ್ಟಿದ ನಾನು ಕನ್ನಡದ ಕಾರ್ಯಕ್ರಮಕ್ಕೆ ತನುಮನಧನದ ಸಹಕಾರ ಸದಾ ನೀಡುವುದಾಗಿ ಹೇಳಿದರು. ಕ್ಷೇತ್ರ ಶಿಕ್ಷಣಾಧಿಕಾರಿ ಪ್ರಮೋದ್ ಮಹಾಲೆ, ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯ ಸಾರ್ವಜನಿಕ ಸಂಪರ್ಕಾಧಿಕಾರಿ ಕೆಜಿ ಗಿರಿರಾಜ್, ಕರ್ನಾಟಕ ಸಂಘದ ಅಧ್ಯಕ್ಷರಾದ ಯುಎಸ್ ಪಾಟೀಲ್ ಮತ್ತು ನಾಟಕಕಾರ ದುಂಡಪ್ಪ ಗೂಳೂರವರು ಜಿಲ್ಲೆ ಮತ್ತು ದಾಂಡೇಲಿ ತಾಲೂಕಿನ ಕನ್ನಡ ಸಾಹಿತ್ಯ ಪರಿಷತ್ತಿನ ಚಟುವಟಿಕೆಗಳನ್ನು ಶ್ಲಾಘಿಸಿ ಸಾಹಿತ್ಯ ಸಮ್ಮೇಳನದ ಯಶಸ್ವಿ ಆಯೋಜನೆಯ ಬಗ್ಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ಸಮ್ಮೇಳನದ ಸರ್ವಾಧ್ಯಕ್ಷರಾದ ಉಸ್ತಾದ್ ಕೆಎಲ್ ಜಮಾದಾರ್ ಅವರು, ನಾನು ಭಾಷಣಕಾರನಲ್ಲ, ತಬಲವೇ ನನಗೆ ಸರ್ವಸ್ವ, ತಬಲವೇ ನನಗೆ ಉಸಿರು. ನನ್ನ ಕಲಾ ಸೇವೆಯನ್ನು ಗುರುತಿಸಿ ಬಿ.ಎನ್. ವಾಸರೆಯವರ ನೇತೃತ್ವದ ಕನ್ನಡ ಸಾಹಿತ್ಯ ಪರಿಷತ್ ಸಮ್ಮೇಳನದ ಸರ್ವಾಧ್ಯಕ್ಷರನ್ನಾಗಿ ನನ್ನನ್ನು ಆಯ್ಕೆ ಮಾಡಿರುವುದು ನನ್ನ ಪೂರ್ವಜನ್ಮದ ಪುಣ್ಯದ ಫಲ ಎಂದರು. ವೇದಿಕೆಯಲ್ಲಿ ನಗರಸಭೆಯ ಸ್ಥಾಯಿ ಸಮಿತಿ ಅಧ್ಯಕ್ಷ ಶಾಹಿದಾ ಪಠಾಣ್, ತಹಶೀಲ್ದಾರ್ ಎಂಎನ್ ಮಠದ್, ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಪ್ರಕಾಶ್ ಹಲಮನವರ್, ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಸಂತೋಷ್ ಚೌಹಾಣ್, ಸಿಡಿಪಿಒ ಡಾಕ್ಟರ್ ಲಕ್ಷ್ಮೀದೇವಿ, ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾ ಗೌರವ ಕಾರ್ಯದರ್ಶಿ ಜಾರ್ಜ್ ಫೆರ್ನಾಂಡಿಸ್, ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾ ಗೌರವ ಕೋಶಾಧ್ಯಕ್ಷರಾದ ಮುರ್ತುಜಾ ಹುಸೇನ್ ಆನೆಹೊಸೂರ್, ರಾಜ್ಯ ಸರ್ಕಾರಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷರಾದ ಸುರೇಶ್ ನಾಯಕ, ಶಿಕ್ಷಕರ ಸಂಘದ ತಾಲೂಕು ಅಧ್ಯಕ್ಷರಾದ ಸತೀಶ್ ನಾಯಕ ಬಾವಿಕೇರಿ ಮೊದಲಾದವರು ಉಪಸ್ಥಿತರಿದ್ದರು. ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ BN ವಾಸರೆ ಅವರು ಸಮ್ಮೇಳನದ ಯಶಸ್ಸಿಗೆ ಪ್ರತ್ಯಕ್ಷ ಪರೋಕ್ಷ ಸಹಕರಿಸಿದ ಸರ್ವರಿಗೂ ಕೃತಜ್ಞತೆಗಳನ್ನು ಸಲ್ಲಿಸಿ, ಸರ್ಕಾರದ ಹಾಗೂ ಪರಿಷತ್ತಿನ ಅನುದಾನವಿಲ್ಲದೆ ಸಾಹಿತ್ಯ ಸಮ್ಮೇಳನವನ್ನು ಆಯೋಜಿಸಬಹುದು ಎನ್ನುವುದನ್ನು ದಾಂಡೇಲಿಯ ಜನತೆ ಈ ಮೂಲಕ ತೋರಿಸಿಕೊಟ್ಟಿದ್ದಾರೆ ಎಂದರು. ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕು ಘಟಕದ ಅಧ್ಯಕ್ಷರಾದ ನಾರಾಯಣ್ ನಾಯ್ಕ್ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಸಮ್ಮೇಳನದ ಸ್ವಾಗತ ಸಮಿತಿಯ ಅಧ್ಯಕ್ಷರಾದ ಎಸ್ ಪ್ರಕಾಶ್ ಶೆಟ್ಟಿ ಅವರು ಸ್ವಾಗತಿಸಿದರು. ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕು ಕಾರ್ಯದರ್ಶಿ ಪ್ರವೀಣ್ ನಾಯ್ಕ್ ವಂದಿಸಿದರು. ಉಪನ್ಯಾಸಕಿ ನಿರೂಪಮಾ ನಾಯಕ್ ಕಾರ್ಯಕ್ರಮವನ್ನು ನಿರ್ವಹಿಸಿದರು.
ಅವರ ಬಗ್ಗೆ ಎರಡು ಕಿವಿ ಮಾತನ್ನು ಹೇಳಿ ಅವರನ್ನು ಸ್ವಾಗತಿಸಲಿಕ್ಕೆ ಇಷ್ಟಪಡ್ತೇನೆ. ಈಗಲೂ ಕೂಡ ತಬಲ ಸೇವೆಯನ್ನು ಮಾಡಿಕೊಂಡು ತಮ್ಮ ಸೇವೆಯನ್ನು ನಿರಂತರ ಕಲೆಗೆ ಅರ್ಪಿಸಿದಂಥ ಮಹಾನ್ ವ್ಯಕ್ತಿ ಅಂತ ಹೇಳಿದ್ರು ತಪ್ಪಾಗಲಿಕ್ಕಿಲ್ಲ. ಬಡತನ ಕಾರಣಕ್ಕೆ ಕೇವಲ ತನ್ನ ಮೂರನೇ ತರಗತಿಯ ವಿದ್ಯಾಭ್ಯಾಸವನ್ನು ಮೊಟಕುಗೊಳಿಸಿ, ಸಣ್ಣ ಪುಟ್ಟ ಮನೆಯಲ್ಲಿ ಬೇಡ ಅಂತ ಹೇಳಿ ಕೇಳದೆ ಕೂಲಿ ನಾಲಿಯನ್ನು ಮಾಡಿಕೊಂಡು 2 ರೂಪಾಯಿ ಸಂಪಾದನೆ ಮಾಡಿ, ಆ ಹಣವನ್ನು ಗುರುದಕ್ಷಿಣೆ ಗುರುಗಳಿಗೆ ಕೊಟ್ಟು ತನ್ನ ವಿದ್ಯಾಭ್ಯಾಸವನ್ನು, ಕಲೆಯನ್ನು ಮುಂದುವರಿಸಿಕೊಂಡು ಬಂದಂತಹ ಒಬ್ಬ ಧೀಮಂತ ವ್ಯಕ್ತಿ.
ನುಡಿಗಳ ಒಂದು ಅಲೆ ಇದೆ. ನಾವು ವೇದಿಕೆ ಮೇಲೆ ಕೂತಾಗ ಕೆಳಗಡೆಯಿಂದ ಒಗ್ಗರಣೆಯ ವಾಸನೆ ಬರ್ತಾ ಇದೆ. ಅಂದರೆ ಈ ಊಟ ಮತ್ತು ಈ ಕನ್ನಡ ಕಾವ್ಯ ಮತ್ತು ಚರ್ಚೆಯ ಸವಿ ಊಟವನ್ನು ಮಾಡಿಕೊಂಡೇ ಎಲ್ಲರೂ ಇಲ್ಲಿಂದ ಹೋಗ್ರಿ, ಹಾಗೆ ಯಾರು ಹೋಗಬೇಡಿ ಅಂತ ಒಂದು ಸಂದೇಶ. ಕನ್ನಡ ಮಾತನಾಡಲು, ಕಲಿಯಲು ತುಂಬ ಮೃದುವಾದಂಥ ಭಾಷೆ. ಈ ಭಾಷೆಯನ್ನು ಭಾಷೆ ಬಾರದೇ ಇರ್ತಕ್ಕಂಥವರು ಎಷ್ಟು ಬೇಗ ಕಲಿತಾರೆ ಅನ್ನೋದಕ್ಕೆ ಒಂದು ಉದಾಹರಣೆ, ನಾನು ಗದಗಲ್ಲಿ ಕೆಲಸ ಮಾಡ್ತಾ ಇರುವಾಗ ಶ್ರೀಮತಿ ಸಿ ಸೀತಾ ಅಂತ IAS officer, ಜಾರ್ಖಂಡ್ದವರು, ಹೊಸದಾಗಿ ಬಂದಿದ್ದರು. ಅವರು ನಮ್ಮ ಕನ್ನಡದ ಅಂಕಲಿಪಿಯನ್ನು ತೆಗೆದುಕೊಂಡು ಕನ್ನಡವನ್ನು 3 ತಿಂಗಳಲ್ಲೇ ಕಲಿತು, ಮಾತನಾಡಲು, ಬರೆಯಲು ಸ್ಪಷ್ಟವಾಗಿ ಕನ್ನಡವನ್ನು ಕಲಿತು. ಅವರು ಹೇಳ್ತಾ ಇದ್ರು, ಕನ್ನಡ ಎಷ್ಟು ಮಧುರವಾದ ಭಾಷೆ ಅಂತಂದರೆ ಈಸಿಯಾಗಿ ಯಾರು ಬೇಕಾದರೂ ಕಲಿಬೋದು ಅಂತ ಒಂದು ಸುಮಧುರವಾದಂಥ ಈ ಕನ್ನಡ ಭಾಷೆ ಇದೆ. ಈ ಕನ್ನಡ ಭಾಷೆಯ ಏಳಿಗೆಯ ಕುರಿತು, ಕನ್ನಡ ಭಾಷೆಯನ್ನು ಬೆಳೆಸುವ ಕುರಿತು ಇಂಥ ಸಾಹಿತ್ಯ ಸಮ್ಮೇಳನಗಳು, ಕವಿಗೋಷ್ಠಿಗಳು, ಕವಿ ವಿಚಾರಗಳು ಮತ್ತು ಕವಿಗಳನ್ನು ಪರಿಚಯಿಸುವಂತಹ ಕಾರ್ಯಕ್ರಮಗಳು ಈ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ದಕ್ಷಿಣ, ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಜಿಲ್ಲಾ ಅಧ್ಯಕ್ಷರಾಗಿ ಮತ್ತು ತಾಲೂಕಾ ಅಧ್ಯಕ್ಷರು ರೂವಾರಿಗಳಾಗಿದ್ದಾರೆ. ಇವರು ಈ ಕಾರ್ಯವನ್ನ ಮುಂದುವರಿಸ್ಕೊಂಡು ಹೋಗಲಿ. ಇದಕ್ಕೆ ನಮ್ಮೆಲ್ಲರ ತನು ಮನ ಧನ ಸಹಾಯ ಅವರು ಇರುತ್ತೆ ಅಂತ ಹೇಳ್ತಾ ಮಾತನಾಡಲು ಅವಕಾಶ.
ಮತ್ತು ಸುಂದರವಾದ ಭಾಷೆ ಇದು. ನಾವು ಕನ್ನಡ ಆಡ್ತೀವಂತ ನಾವು ಹೇಳ್ತಾ ಇಲ್ಲ. ಇದು ಜಗತ್ತಿನಲ್ಲಿ ಅತ್ಯಂತ ಶ್ರೇಷ್ಠವಾದಂಥ ಭಾಷೆಯಲ್ಲಿ ಒಂದು ಭಾಷೆ. ಈಗಾಗಲೇ ತಾವೆಲ್ಲ ತಿಳಿದಂತೆ, ತಮಗೆ ಗೊತ್ತಿದ್ದಂತೆ, ಬಹಳಷ್ಟು ಕವಿಗಳು ಕನ್ನಡದಲ್ಲಿ ಆಗಿ ಕನ್ನಡ ಭಾಷೆಯ ಅಭಿವೃದ್ಧಿಗಾಗಿ ಶ್ರಮಿಸಿದ್ದಾರೆ. ನಮ್ಮಲ್ಲಿ ಹಳೆಗನ್ನಡ, ನಡುಗನ್ನಡ, ಹೊಸಗನ್ನಡ ಈ ಥರ ಇದೆ. ಆದರೆ ಯಾವುದೇ ಭಾಷೆಯಲ್ಲಿ ಹಳೆ ಭಾಷೆ, ನಡು ಭಾಷೆ, ಹೊಸ ಭಾಷೆ ಅಂತಿಲ್ಲ. ಇಂಗ್ಲೀಷನ್ನು ತೆಗೆದುಕೊಂಡ್ರೆ ಹಳೆ ಇಂಗ್ಲೀಷು, ನಡು ಇಂಗ್ಲೀಷು, ಹೊಸ ಇಂಗ್ಲೀಷು ಅಂತಿಲ್ಲ. ಆದರೆ ಕನ್ನಡ ಭಾಷೆಯ ಲಿಪಿಗಳಿರ್ಬೋದು, ಉಚ್ಚಾರಣೆ ಇರ್ಬೋದು, ಬದಲಾಗ್ತಾ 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 ಈಗ ನಾವು ಏನು ಕನ್ನಡ ಮಾತನಾಡ್ತಿದ್ದೀವೋ ಆ ಭಾಷೆ. ಈ ಕನ್ನಡದಲ್ಲಿ ಒಂದು ವೈಶಿಷ್ಟ್ಯತೆ ಇದೆ. ಏನಂತ ಹೇಳಿದ್ರೆ, ದಾಂಡೇಲಿ ಭಾಗದಲ್ಲಿ ಮಾತನಾಡುವಂಥ ಕನ್ನಡ ಒಂದು, ಹಾವೇರಿ ಕಡೆ ಹೋದರೆ ಒಂದು, ಬಳ್ಳಾರಿ ಕಡೆ ಹೋದ್ರೆ ಒಂದು, ಗದಗ ಮತ್ತು ಆ ಕಡೆ ಹೋದರೆ, ಭಾಗದಲ್ಲಿ ಹೋದರೆ ಕನ್ನಡದಲ್ಲಿ ಸ್ವಲ್ಪ ಫರಕ್ ಬರ್ತದೆ ಭಾಷೆಯಲ್ಲಿ. ಆದರೆ ಸಾರವೆಲ್ಲ ಒಂದೇ.
ಬೇರೆ ಕಡೆ ಇದ್ದಾರೆ. ನನಗಿಂತ ಭಾಳ ಚಲೋ ಸ್ಪಷ್ಟ ವ್ಯಾಕರಣಬದ್ಧ ಕನ್ನಡ ಅವ್ರು ಮಾತಾಡ್ತಾರೆ. ಭಾಳ ಅಭಿಮಾನದಿಂದ ಹೇಳ್ಬೇಕಂತಂತಂದ್ರೆ, ನಮ್ಮ ದಾಂಡೇಲಿ ಒಳಗೆ ಕನ್ನಡ ಉಪಯೋಗಿಸ್ಲಿಕ್ಕೆ ಯಾವ ಸರ್ಕಾರಿ ಆದೇಶ ಬೇಕಾಗಿಲ್ಲ. ನಾವು ಕನ್ನಡಿಗರು, ಪ್ರತಿಯೊಬ್ಬ ದಾಂಡೇಲಿ ನಿವಾಸಿನೂ ಕನ್ನಡಿಗರು. ಬಹುಶಃ ನಮ್ಮ ಭಾಷೆ ಒಳಗೆ ಎಲ್ಲ ಎಣಿಕೆ ಒಳಗೆ ತರಕಾರಿ ಹೆಸರಿನಲ್ಲಿ ಸ್ವಲ್ಪ ಕೊಂಕಣಿನೋ ಮರಾಠಿನೋ ತಮಿಳೋ ತೆಲುಗೋ ಸೇರಿರ್ಬೋದು, ಆದರೆ ಮೂಲ ಭಾಷೆ ಕನ್ನಡನೇ. ಈಗೆಲ್ಲ ನೀವೆಲ್ಲರೂ ಏನು ಸೇರಿದ್ದೀರಿ, ನೀವು ಅಭಿಮಾನದಿಂದ, ಸ್ವಯಂ ಮನಸ್ಸಿನಿಂದ, ಸಂತೋಷದಿಂದ ಬಂದು ಸೇರಿದ್ದೀರಿ. ಇಲ್ಲಿ ಯಾರದೇ ಆದಂಥ ಆಮಿಷ ಪ್ರೇರಣೆ ಬೇಕಾಗಿಲ್ಲ.
ಕನ್ನಡ ಸಾಹಿತ್ಯ ಪರಿಷತ್ತಿನಲ್ಲಿ ನಾವು ನೋಡಿದ ಹಾಗೆ ಅಭಿರುಚಿ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಸಂತೋಷದ ಸಂಗತಿ. ಮಕ್ಕಳಲ್ಲಿ ಕೂಡ ಅಭಿರುಚಿ ಹೆಚ್ಚಾಗ್ತಾ ಇದೆ. ದಾಂಡೇಲಿಯಲ್ಲಂತೂ ವಾಸನೆಯವರ ಕಾರ್ಯಕ್ರಮ, ಕನ್ನಡದ ಕಾರ್ಯಕ್ರಮಗಳು ಮನೆ ಮನೆಗೆ ತಲುಪ್ತಾ ಇದೆ, ಶಾಲೆ ಶಾಲೆಗೆ ತಲುಪ್ತಾ ಇದೆ. ಇದು ಭಾಳ ಸಂತೋಷದ ಸಂಗತಿ, ಹೆಮ್ಮೆಯ ವಿಷಯ. ಇದಕ್ಕೆ ವಾಸನೆಯವರನ್ನು ನಾವು ಎಷ್ಟು ಶ್ಲಾಘನೀಯವಾಗಿ ಸ್ಮರಿಸಿ ಹೊಗಳಿದ್ರು ಕೂಡ ಕಡಿಮೆ. ಇದು ಅವರು ಮಾಡಿದ ಸಾಧನೆ. ಅದರ ಜೊತೆಗೆ ಮಹಿಳೆಯರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ರಿ. ಒಂದು ಮಹಿಳೆ ಶಾಲೆಯಲ್ಲಿ ಕಲಿತರೆ ಒಂದು ಪಾಠಶಾಲೆ ತೆರೆದ ಹಾಗೆ. ಇಲ್ಲಿ ಕೂತಂಥ ಹೆಣ್ಮಕ್ಳು ಬಹುಶಃ ಪಾಠದ ಶಾಲೆಯಲ್ಲಿರುವ ಮಕ್ಕಳಿಗೂ ಕನ್ನಡ ಕಲಿಸ್ತೀರಿ, ಮನೆಯಲ್ಲೂ ಕನ್ನಡ ಕಲಿಸ್ತೀರಿ, ಅಕ್ಕಪಕ್ಕದವ್ರಿಗೂ ಕನ್ನಡ ಕಲಿಸ್ತೀರಿ. ನಿಮ್ಮ ಕೈಯಲ್ಲಿ ಕನ್ನಡದ ಅಭಿವೃದ್ಧಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಆಗ್ತಾ ಇದೆ.
ಹಠ ಇದ್ದಲ್ಲಿ ಯಶಸ್ಸು ತಾನಾಗಿ ಲಭಿಸುತ್ತದೆ ಅನ್ನುವುದಕ್ಕೆ ಇವತ್ತು ಸಾಕ್ಷಿ ನಮ್ಮ ಉಸ್ತಾದ್ ಕೆ.ಎಲ್. ಜಮಾದಾರ್ ಅವರು. ಒಂದು ಬಡ ಕುಟುಂಬದಲ್ಲಿ ಹುಟ್ಟಿ, ಒಂದು ಬಡ ಕುಟುಂಬದಲ್ಲಿ ಹುಟ್ಟಿ, ಜೀವನದಲ್ಲಿ ನಾನು ಏನಾದರನ್ನು ಸಾಧಿಸಬೇಕನ್ನುವಂಥ ಒಂದು ಛಲ ಹೊಂದಿ, ಒಂದು ಕಾರ್ಮಿಕರಾಗಿ, ಕೂಲಿ ಕೆಲಸಗಾರರಾಗಿ ತಮ್ಮ ಒಂದು ಆಸೆಯನ್ನು ತಮ್ಮ ಒಂದು ಛಲ ಸಾಧನೆಗಾಗಿ ತಮ್ಮ ಒಂದು ಶಿಕ್ಷಣಕ್ಕೆ ಬೇಕಾಗುವಂಥ ಒಂದು ಶುಲ್ಕವನ್ನು ಕೂಡ ತಾವೇ ಭರಿಸಿ, ಇವತ್ತು ಒಂದು ಸಂಗೀತ ಲೋಕದಲ್ಲಿ ಒಂದು ಸಾಧನೆಯನ್ನೇ ಮಾಡಿ ಇವತ್ತು ಒಂದು ಸಾಹಿತ್ಯ ಸಮ್ಮೇಳನದ ಒಂದು ಅಧ್ಯಕ್ಷತೆಯನ್ನು ವಹಿಸಿದಂಥ ಕೆ.ಎಲ್. ಜಮಾದಾರ್ ಗುರುಗಳಿಗೆ ನನ್ನ ಪ್ರಣಾಮಗಳು.
ದಾಂಡೇಲಿ ತಾಲೂಕಿನ ಅಧ್ಯಕ್ಷರಾದ, ಏನು ಹೇಳ್ತಾರೆ, ಅದು ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದಂತೆ. ನಮ್ಮ ನಾರಾಯಣ ನಾಯ್ಕರು ಬಹಳ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನ ಪರಿಷತ್ತಿನಲ್ಲಿ ಬಹಳ ಹಿರಿಯರು. ಆದರೂ ಕೂಡ ಬಹಳಷ್ಟು ಕಾರ್ಯಕ್ರಮಗಳು, ಹತ್ತಾರು ಕಾರ್ಯಕ್ರಮಗಳು ಪ್ರತಿ ವರ್ಷ ದಾಂಡೇಲಿಯಲ್ಲಿ ನೀಡ್ತಾ ಬಂದದ್ದು ತುಂಬ ಖುಷಿಯಾಗಿದೆ.
ಅಂಥವ್ರನ್ನ ಈ ಸಮ್ಮೇಳನದ ಅಧ್ಯಕ್ಷ ಆಗಿದ್ದಕ್ಕೆ ಮತ್ತು ಇನ್ನೂ ಅವರಿಗೆ ಈ ರಾಜ್ಯ ಪ್ರಶಸ್ತಿ ಅಲ್ಲ, ರಾಷ್ಟ್ರ ಪ್ರಶಸ್ತಿ ಕೂಡ ಸಿಗುವಂತಾಗಬೇಕಂತೇಳಿ ಆ ದೇವರಲ್ಲಿ ಪ್ರಾರ್ಥಿಸುತ್ತೇನೆ. ಸಾಹಿತ್ಯ, ಸಾಹಿತ್ಯ ಪರಿಷತ್ತು ಸಮ್ಮೇಳನ, ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರು ಅಂದರೆ ಸಾಹಿತ್ಯ ಅಂದರೆ ಒಂದು ಅಕ್ಷರ, ಅಕ್ಷರಗಳ ಜಾತ್ರೆ ಈ ಸಮ್ಮೇಳನ. ನಾವು ನೀವು ಒಬ್ಬರನ್ನೊಬ್ಬರು ನಮ್ಮ ಅನುಭವವನ್ನು ಹಂಚಿಕೊಂಡು ಚರ್ಚಿಸುವ ಸ್ಥಾನವೇ ಈ ಸಾಹಿತ್ಯ ಸಮ್ಮೇಳನ.